ಗ್ರೂಪಲ್ಲಿ ಒಂದು ಮೆಸೇಜ್ ಬಂತು. ಅದರಲ್ಲಿ ವಿಪ್ರ ಬಿಸ್ನೆಸ್ ಫೋರಮ್ ಅಂತ, ಅಲ್ಲಿಂದ ಅಲ್ಲಿಯವರು ಒಬ್ಬರು ಮಿಸ್ ಪ್ರಸನ್ನ ಅಂತ, ಅವ್ರದ್ದು ಕಾಂಟ್ಯಾಕ್ಟ್ ನಂಬರು ಮತ್ತು ಈ solar roof top electricity production ಬಗ್ಗೆ ತುಂಬ ಸ್ವಲ್ಪ ಆಳವಾಗಿ ಒಂದು ಹಾಕಿದ್ದರು. ಅದನ್ನು ನೋಡಿಕೊಂಡು ನಾನು ಅವ್ರನ್ನು ಕಾಂಟ್ಯಾಕ್ಟ್ ಮಾಡಿದೆ. ಅವ್ರು ಕೂಡಲೇ ಬಂದು response was too good. He came within half an hour. Then we had a detailed discussion. ಆ ಡಿಸ್ಕಷನ್ ಆಗಿ ಕೊನೆಗೆ ಒಂದು ದಿನ ಬಿಟ್ಟು ನಾನು ಡಿಸಿಷನ್ ಹೇಳಿದೆ. ಇಮ್ಮಿಡಿಯೇಟಾಗಿ ಅವರು ಕೆಲಸ ಸ್ಟಾರ್ಟ್ ಮಾಡಿದ್ರು. ವಿದಿನ್ ಎ ವೀಕ್, ಒಂದು ವಾರದಲ್ಲಿ ಎಲ್ಲ ಕೆಲಸವನ್ನು ಮುಗಿಸಿಕೊಟ್ರು. ಮತ್ತು ವೆರಿ ಕಾಂಪಿಟೇಟಿವ್ ರೇಟ್ ಕೂಡ ಅವರದ್ದು. ನಾನು ಬೇರೆ ಕಡೆಯೂ ಎಲ್ಲ ವಿಚಾರಿಸಿದೆ. ಆಮೇಲೆ ನನಗೆ ಪರಿಚಯ ಇರೋರಲ್ಲಿ ನಂಗೆ ಕಾಂಪಿಟೇಟಿವ್ ಅಂತ ಅನ್ನಿಸ್ತು. ಮತ್ತು ಮನಿ ಮೈಂಡೆಡ್ ಅಲ್ವೇ ಅಲ್ಲ. ಯಾಕಂದರೆ ಬೇಕಾದ ಒಂದು ಸ್ಟ್ರಕ್ಚರ್ ಏನಿದೆ, ನಿಮಗೆ ಪರಿಚಯ ಇರೋ ನೀವು ಮಾಡಿಸ್ಕೊಳ್ಳಿ ಅಂತ ಹೇಳಿದರು. ಅವರೇ ನಾನು ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಹೇಳುವಂಥ ಒಂದು ಆ ಒಂದು ಮನೋಭಾವ ಅವರಲ್ಲಿಲ್ಲ. ಒಳ್ಳೆಯ ಥರದಲ್ಲಿ ಕೆಲಸ ಮಾಡಿಕೊಟ್ಟಿದ್ದಾರೆ ನಮಗೆ. ಒಳ್ಳೆ I am really happy about it. So ಈಗ ನಾನು ನಮ್ಮ ಬೆಸ್ಕಾಮಿಂದ ಎಷ್ಟು ಪವರ್ ತಗೊತೀನಿ, ಹಾಗೆ ಬೆಸ್ಕಾಮ್ಗೆ ಪವರ್ ಕೊಡುವ ಸಿಚುವೇಷನಲ್ಲಿ ನಾವು ಇದ್ದೀವಿ. ಇದು ನಾವು ಗ್ರೀನ್ ಎನರ್ಜಿಯನ್ನು ಯಾವ ಥರ ಬಳಸ್ಕೋಬಹುದು ಅನ್ನೋದಕ್ಕೆ ಒಂದು ಒಳ್ಳೆಯ ಉದಾಹರಣೆ.
ಸಬ್ಸಿಡಿ
ಆಮೇಲೆ ಇದಲ್ಲದೆ
ಇದಕ್ಕೇನಾದರೂ ನಿಮಗೆ ಸಬ್ಸಿಡಿ ಏನಾದ್ರು ಸಿಕ್ಕಿದೆಯಾ?
ಹಾಂ ಇದರಲ್ಲಿ ನಾವು ಏನು ಮಾಡಿದ್ದೀವಿ ಅಂದರೆ, ನಮಗೆ ನಾವು ನೆಟ್ ಮೀಟ್ರಿಂಗ್ ಅಂತ ಮಾಡ್ಕೊಂಡಿದ್ದೀವಿ. ಅಂದರೆ ನಾವು ಹಗಲ ಟೈಮಲ್ಲಿ ಪವರ್ ಜನ್ರೇಷನ್ ಆಗ್ತಾ ಇರುವಾಗ ನಮ್ಮ ಮನೆಯಲ್ಲಿ ಯೂಸ್ ಮಾಡುವ ಪ್ರತಿಯೊಂದು ಯೂನಿಟ್ ಎಲೆಕ್ಟ್ರಿಸಿಟಿ ಕೂಡ ನಮ್ಮ ಈ ಸೂ ಇದು ಸೋಲಾರ್ ಇದರಿಂದನೇ ಬರ್ತದೆ. ನೈಟ್ ಟೈಮಲ್ಲಿ ನಾವು ಯೂಸ್ ಮಾಡುವಂಥದ್ದು ಬೆಸ್ಕಾಮಿಂದ ಬರ್ತದೆ. ಬಟ್ ನೆಟ್ಟಾಗಿ ಆಮೇಲೆ ನಾವು ಜಾಸ್ತಿ ಯೂಸ್ ಮಾಡಿದ್ರೆ ನಾವು ಬೆಸ್ಕಾಮ್ ಕಟ್ಟಬೇಕಾಗುತ್ತೆ. ನಾವು ಕಡಿಮೆ ಯೂಸ್ ಮಾಡಿದ್ರೆ ನಾವು ನಮಗೆ ಬೆಸ್ಕಾಮಿಂದ ಪ್ರತಿ ತಿಂಗಳು ದುಡ್ಡು ಬರುವ ಹಾಗೆ ವ್ಯವಸ್ಥೆ ಇದೆ. ಅದು ಆಮೇಲೆ ಇದಲ್ಲದೆ ಒಳ್ಳೆಯ ಸ್ಕೀಮ್ ಇದೆ ಸೆಂಟ್ರಲ್ ಗೌರ್ಮೆಂಟಿಂದ, ಅದು ಸಬ್ಸಿಡಿ ಸ್ಕೀಮು.
ಕ್ಯಾಪಿಟಲ್ ಸಬ್ಸಿಡಿ ಸೆಂಟ್ರಲ್ ಗೌರ್ಮೆಂಟ್.
ನಾನು ಐದು ಕಿಲೋ ವ್ಯಾಟ್ ಹಾಕ್ಕೊಂಡಿದ್ದೀನಿ ಈಗ. ಇದಕ್ಕೆ ಪ್ರತಿಯೊಂದು ಕೆಲಸವನ್ನು, ಡಾಕ್ಯುಮೆಂಟೇಷನ್ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಪ್ರಸನ್ನ ಅವರು ತುಂಬ ಮುಂದಾಗಿ ನಿಂತು ಎಲ್ಲ ಕೆಲಸ ಮಾಡಿಕೊಟ್ಟಿದ್ದಾರೆ. ನಮಗೆ ಯಾವೊಂದು ಆ್ಯಂಗ್ಸೈಟಿ, ಆತಂಕ ಏನೂ ಇರಲಿಲ್ಲ. ಹೇಳಿದ ಟೈಮ್ಗಿಂತ ಮುಂಚೆನೇ ಎಲ್ಲ ಮಾಡಿಕೊಟ್ಟಿದ್ದಾರೆ. ಒಳ್ಳೆ ಸರ್ವಿಸ್ ಕೊಟ್ಟಿದ್ದಾರೆ. Very good experience for me in this.
ಈ ಈ ರೀತಿ ಇನ್ನೊಂದಷ್ಟು ನಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
Subsidy ಎಪ್ಪತ್ತೆಂಟು ಸಬ್ಸಿಡಿ ಎಪ್ಪತ್ತೆಂಟು ಸಾವಿರ ಬರ್ತದೆ
ಇದರಲ್ಲಿ
ಸೆಂಟ್ರಲ್ ಗೌರ್ಮೆಂಟಿಗೆ.
ಒಂದು ವಿಚಾರ ಏನಂತ ಹೇಳಿದ್ರೆ, ಸೆಂಟ್ರಲ್ ಗೌರ್ಮೆಂಟಿಂದ ಈಗ ಸಬ್ಸ್ಟ್ಯಾನ್ಷಿಯಲ್ ಅಮೌಂಟ್ ಬರ್ತದೆ. ನನಗೆ ಐದು ಕಿಲೋ ವ್ಯಾಟ್ ನಾನು ಹಾಕ್ಕೊಂಡಿರೋದಕ್ಕೆ ನನಗೆ ಎಪ್ಪತ್ತೆಂಟು ಸಾವಿರ ರೂಪಾಯಿ ಸಬ್ಸಿಡಿಯೇ ಬರ್ತದೆ. ಇದು ಡೈರೆಕ್ಟಾಗಿ ನಮ್ಮ ಬ್ಯಾಂಕ್ ಅಕೌಂಟಿಗೆ ಬರ್ತದೆ. ಇದು ಯಾರು ಈಗಿನ ಸೆಂಟ್ರಲ್ ಗೌರ್ಮೆಂಟಿನ ಒಂದು ಕಾರ್ಯಕ್ರಮದಿಂದ ಯಾರು ಮಿಡ್ಲ್ ಮ್ಯಾನ್ಗಳಿಲ್ಲ, ಎಲ್ಲೂ ದುಡ್ಡು ಸೋರಿಕೆ ಆಗುವುದಿಲ್ಲ, ಫುಲ್ಲಾಗಿ ನಮ್ಮ ಅಕೌಂಟಿಗೆ ಬರ್ತದೆ. ಆಮೇಲೆ ಪ್ರತಿ ತಿಂಗಳು ನಮಗೆ ಎಷ್ಟು ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ ಅದಕ್ಕೂ ಕೂಡ ರೀಫಂಡ್ ಏನಾಗುತ್ತೆ ಬೆಸ್ಕಾಮಿಂದ, ಅದು ಕೂಡ ನಮ್ಮ ಅಕೌಂಟಿಗೆ ಡೈರೆಕ್ಟಾಗಿ ಬರ್ತದೆ.
ಎಲ್ಲ ನಮ್ಮ ಬೆಂಗಳೂರಿನ ಪ್ರಜೆಗಳು ಅಥವಾ ನಮ್ಮ ಕರ್ನಾಟಕ ಪ್ರಜೆಗಳು ಅಥವಾ ನಮ್ಮ ದೇಶದ ಎಲ್ಲ ಕಡೆಯಲ್ಲೂ ಕೂಡ ಜನರು ಈ ಥರ ಗ್ರೀನ್ ಎನರ್ಜಿಯನ್ನು ಬಳಸ್ಕೊಂಡ್ರೆ ನಮ್ಮ ಪವರ್ ಎಲೆಕ್ಟ್ರಿಸಿಟಿ ಸಮಸ್ಯೆ ಏನಿದೆ ಇದು ಖಂಡಿತ ನಮ್ಮ ದೇಶದಲ್ಲಿ ಇರೋದೇ ಇಲ್ಲ ಅನ್ನೋ ಭಾವನೆ ನನ್ನಲ್ಲಿದೆ. ಇದ್ರ ಬಗ್ಗೆ ಎಲ್ಲರೂ ಕೆಲಸ ಮಾಡಬಹುದು ಅನ್ನೋ ನನ್ನ ಭಾವನೆ.
ನಮಸ್ಕಾರ, ಧನ್ಯವಾದಗಳು ಸರ್ ನಮ್ಮ ತಮ್ಮೆಲ್ಲ ಮಾಹಿತಿಗೋಸ್ಕರ. ಆ, ಕೇಳಿದ್ರಲ್ಲ ವೀಕ್ಷಕರೇ, ಆ, ನಮ್ಮ ಮನೆಯ ವಿದ್ಯುತ್ತಿನ ಸ್ವಾವಲಂಬನೆಗೆ ಸೋಲಾರ್ ವ್ಯವಸ್ಥೆಗೋಸ್ಕರ ಕೇಂದ್ರ ಸರ್ಕಾರದಿಂದ ಬಂದಿರುವ ಯೋಜನೆಯನ್ನು ಬಳಸ್ಕೊಳ್ತಾ ಒಂದು ಒಳ್ಳೆಯ ವಿದ್ಯುತ್ ಉತ್ಪಾದನೆ ಘಟಕವನ್ನು ಸ್ಥಾಪಿಸಿದ್ದಾರೆ. ಈ ರೀತಿ ಎಲ್ಲ ಅಗತ್ಯಗಳಿಗೆ ನಮ್ಮ ಪ್ರಸನ್ನ ವಿಪ್ರ ಬಿಸ್ನೆಸ್ ಫೋರಮಿಂದ ಅವರು ಒಳ್ಳೆಯ ಒಂದು ಕೆಲಸವನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಅದಲ್ಲದೆ ಅವರು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಬಗ್ಗೆನೂ ಮಾಹಿತಿಯನ್ನು ಕೊಟ್ಟರು. ಈ ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡಿಕೊಂಡ್ರೆ ಬೇಸಿಗೆ ಸಂದರ್ಭದಲ್ಲಿನ ನೀರಿನ ಸಮಸ್ಯೆ ಇರ್ಬೋದು ಅಥವಾ ವರ್ಷವಿಡೀ ನಮ್ಮ ವಿದ್ಯುತ್ ಸ್ವಾವಲಂಬನೆಗೆ ನಾವು ಹೆಚ್ಚು ಒತ್ತು ಕೊಟ್ಟಂತಾಗತ್ತೆ. ಎಲ್ಲರೂ ಈ ಮಾಹಿತಿಗೋಸ್ಕರ ಕೆಳಕಂಡ ನಂಬರ್ಗಳಿಗೆ ಆ, ಸಂಪರ್ಕ ಮಾಡಿ ಆ, ಈ ವ್ಯವಸ್ಥೆಯನ್ನು ನೀವು ಅಳವಡಿಸ್ಕೋಬೋದು ಅಂತ ನನಗನ್ಸುತ್ತೆ. ನಮಸ್ಕಾರ, ಧನ್ಯವಾದಗಳು.